ಇಸ್ರೋದಿಂದ ಒಟ್ಟು ಹದಿನಾರು ಉಪಗ್ರಹಗಳ ಉಡಾವಣೆ ಕೂಡ ಆಗಿದೆ. ಅನ್ವೇಷ ಸೇರಿ ಹದಿನಾರು ಉಪಗ್ರಹಗಳು ನಭಕ್ಕೆ ತೆರಳಿದೆ. ಇನ್ನು ಉಪಗ್ರಹಗಳನ್ನ ನಭಕ್ಕೆ ಹೊತ್ತಿದ್ದು P S L T season R two ಏನಿದೆ ಈ ಒಂದು ರಾಕೆಟ್ ಹದಿನಾರು ಉಪಗ್ರಹಗಳು ನಭಕ್ಕೆ ತೆರಳಿ ಆಂಧ್ರದ Sriharikota ದಿಂದ P S L T C sixty two rocket ಅನ್ನ ಉಡಾವಣೆ ಮಾಡಲಾಗಿದೆ. ಇಸ್ರೋದಿಂದ ಒಟ್ಟು ಹದಿನಾರು ಉಪಗ್ರಹಗಳ ಉಡಾವಣೆಯಾಗಿದೆ. ಅನ್ವೇಷ ಸೇರಿ ಹದಿನಾರು ಉಪಗ್ರಹಗಳು ಇದೀಗ ನಭಕ್ಕೆ ತೆರಳಿರುವಂತದ್ದು. ಇನ್ನು ಉಪಗ್ರಹಗಳನ್ನ ನಭಕ್ಕೆ ಹೊತ್ತೊಯ್ದು P S L V six sixty two ಏನಿದೆ ಒಂದು ರಾಕೆಟ್ ಡಿಆರ್ಡಿಒ ನಿರ್ಮಿಸಿರುವ ಅನ್ವೇಷ ಸೇರಿ ಹದಿನಾರು ಉಪಗ್ರಹಗಳು ನಭಕ್ಕೆ ತೆರಳಿದೆ. ಇನ್ನು ಆಂಧ್ರದ Sriharikota ದಿಂದ P S L V C sixty two rocket ಅನ್ನು ಕೂಡ ಉಡಾವಣೆ ಮಾಡಲಾಗಿದೆ. ಹದಿನಾರು ಉಪಗ್ರಹಗಳನ್ನ ನಭಕ್ಕೆ ಹೊತ್ತೊಯ್ದು P S L V C sixty two rocket ಅನ್ನೋದು ಏನಿದೆ, ಅನ್ವೇಷ ಹೆಸರಿನ ಈ ಒಂದು ಭೂವೀಕ್ಷಣಾ ಉಪಗ್ರಹ ಇಒಎಸ್ ಎನ್ ಹಾಗೂ ವಿವಿಧ ದೇಶಗಳಿಗೆ ಸೇರಿದ ಹದಿನಾರು ಉಪಗ್ರಹಗಳನ್ನ ಹೊತ್ತೊಯ್ದು ಈ ಒಂದು ರಾಕೆಟ್ ಏನಿದೆ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಉಪಗ್ರಹಗಳ ಉಡಾವಣೆ ಕೂಡ ಆಗಿರುವಂತದ್ದು. ದೇಶದ ಹೆಮ್ಮೆಯ ISRO ಏನಿದೆ ಇವತ್ತು ಮತ್ತೊಂದು ಮೈಲಿಗಲ್ಲಿಗೆ ಸಾಕ್ಷಿಯಾಗಿದೆ. P L L V C sixty two rocket ನಲ್ಲಿ ತಾಂತ್ರಿಕ ದೋಷ ಕೂಡ ಪತ್ತೆಯಾಗಿದೆ. ನಿಗದಿತ ಈ ಒಂದು ಕಕ್ಷೆ ಏನಿದೆ ಸೇರಿದ ಇಸ್ರೋದ P L L V six sixty two rocket ಏನಿದೆ ಮೂರನೇ ಹಂತ ತಲುಪಿದ ನಂತರ ರಾಕೆಟ್ ನಲ್ಲಿ ದೋಷ ಕೂಡ ಕಂಡು ಬಂದಿರುವಂತದ್ದು. Sriharikota ದಿಂದ ರಾಕೆಟ್ ಉಡಾವಣೆ ಮಾಡಲಾಗಿತ್ತು. ಆಂಧ್ರ ಪ್ರದೇಶದ Sriharikota ದಲ್ಲಿರುವ ಬಾಹ್ಯಾಕಾಶ ಕೇಂದ್ರ ಏನಿದೆ ರಾಕೆಟ್ ಉಡಾವಣೆ ಯಶಸ್ವಿಯಾದ್ರೂ ಕಕ್ಷೆಗೆ ಸೇರುವಲ್ಲಿ ವಿಫಲವಾಗಿದೆ. ದೇಶದ ಹೆಮ್ಮೆಯ ISRO ಏನಿದೆ ಇವತ್ತು ಮತ್ತೊಂದು ಮೈಲಿಗಲ್ಲಿಗೆ ಸಾಕ್ಷಿಯಾಗಿತ್ತು. ಇನ್ನು ಆಂಧ್ರ ಪ್ರದೇಶದ Sriharikota ದಿಂದ ಈ ಒಂದು ಉಪಗ್ರಹವನ್ನು ಕೂಡ P S L V C sixty two rocket ಅನ್ನೋದೇನಿದೆ ಅದರ ಮೂಲಕ ನಭಕ್ಕೆ ಯಶಸ್ವಿಯಾಗಿ ಉಡಾಯಿಸಿದೆ. ಆದ್ರೆ ನಿಗದಿತ ಕಕ್ಷೆ ಸೇರದ ಇಸ್ರೋದ P L L V C sixty two rocket ಕೊನೆ ಹಂತದಲ್ಲಿ ಅಂದ್ರೆ ಮೂರನೇ ಹಂತದಲ್ಲಿ ಏನಿದೆ ರಾಕೆಟ್ ಉಡಾವಣೆ ಯಶಸ್ವಿಯಾದ್ರೂ ಕೂಡ ಕಕ್ಷೆಗೆ ಸೇರುವಲ್ಲಿ ವಿಫಲವಾಗಿದೆ.
ಅನ್ವೇಷ ಉಪಗ್ರಹದ ಶಕ್ತಿ ಇನ್ನು ಡಿಆರ್ಡಿಒ ಅಭಿವೃದ್ಧಿಪಡಿಸಿರುವಂತಹ ಈ ಒಂದು ಹೈಪರ್ ಸ್ಪೆಕ್ಟ್ರಲ್ ಏನಿದೆ ಇಮೇಜಿಂಗ್ ಉಪಗ್ರಹ ನಾನೂರು ಕೆಜಿ ತೂಕದ ಉಪಗ್ರಹವನ್ನು ಕೂಡ ಹೊಂದಿದ್ದು ಆರುನೂರು ಕಿಲೋಮೀಟರ್ ಎತ್ತರದಿಂದ ಭೂಕಕ್ಷೆ ರೌಂಡ್. ಸಾಮಾನ್ಯವಾಗಿ ಉಪಗ್ರಹಗಳಿಗಿಂತ ಅನ್ವೇಷ ಉಪಗ್ರಹವು ಸಾಕಷ್ಟು ಭಿನ್ನ ಮತ್ತು ಸಾಮಾನ್ಯ ಕ್ಯಾಮೆರಾಗಿಂತ ಪರಿಣಾಮಕಾರಿಯಾಗಿ ಚಿತ್ರವನ್ನ ಸೆರೆ ಹಿಡಿಯಲು ಎಲ್ಲ ರೀತಿಯಲ್ಲೂ ಕೂಡ ಸಜ್ಜಾಗಿತ್ತು. ಆದ್ರೆ ಮೂರನೇ ಹಂತದಲ್ಲಿ ರಾಕೆಟ್ ಉಡಾವಣೆ ಯಶಸ್ವಿಯಾದ್ರೂ ಕೂಡ ಕಕ್ಷೆಗೆ ಸೇರುವಲ್ಲಿ ವಿಫಲವಾಗಿದೆ. Sriharikota ದಿಂದ ರಾಕೆಟ್ ಉಡಾವಣೆಯನ್ನ ಮಾಡಲಾಗಿತ್ತು. ಆಂಧ್ರಪ್ರದೇಶದ Sriharikota ದಲ್ಲಿರುವಂತಹ ಬಾಹ್ಯಾಕಾಶ ಕೇಂದ್ರ ಏನಿದೆ, ರಾಕೆಟ್ ಉಡಾವಣೆ ಯಶಸ್ವಿಯಾದ್ರೂ ಕೂಡ ಕಕ್ಷೆ ಸೇರುವಲ್ಲಿ ವಿಫಲವಾಗಿದೆ. ಇಸ್ರೋದಿಂದ ಒಟ್ಟು ಹದಿನಾರು ಉಪಗ್ರಹಗಳ ಉಡಾವಣೆಯನ್ನು ಕೂಡ ಮಾಡಲಾಗಿತ್ತು. ಅನ್ವೇಷ ಸೇರಿ ಹದಿನಾರು ಉಪಗ್ರಹಗಳು ನಭಕ್ಕೆ ತೆರಳಿದ್ವು. ಆದರೆ ಕೊನೆ ಹಂತದಲ್ಲಿ, ಮೂರನೇ ಹಂತದಲ್ಲಿ ಏನಿದೆ, ಆಂಧ್ರ ಪ್ರದೇಶದ Sriharikota ದಲ್ಲಿರುವ ಬಾಹ್ಯಾಕಾಶ ಕೇಂದ್ರದಿಂದ ರಾಕೆಟ್ ಅನ್ನ ಉಡಾವಣೆ ಮಾಡಿದ್ರು ಕೂಡ ಯಶಸ್ವಿಯಾದ್ರೂ ಕಕ್ಷೆಗೆ ಸೇರುವಲ್ಲಿ ಇದೀಗ ವಿಫಲವಾಗಿರುವಂತದ್ದು. ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಏನಿದೆ ಒಂದು ಅನ್ವೇಷ ಹೆಸರಿನ ಭೂವೀಕ್ಷಣಾ ಉಪಗ್ರಹ ಇ ಒ ಎಸ್ ಎನ್ ಹಾಗೂ ವಿವಿಧ ದೇಶಗಳಿಗೆ ಸೇರಿದ ಹದಿನೈದು ಉಪಗ್ರಹಗಳನ್ನು ಕೂಡ ಹೊತ್ತೊಯ್ದ ರಾಕೆಟ್ ಇದೀಗ ನ್ಯೂ ಸ್ಪೇಸ್ ಇಂಡಿಯಾ ಲಿಮಿಟೆಡ್ ಉಪಗ್ರಹಗಳ ಕೂಡ ಉಡಾವಣೆ ಕೂಡ ಆಗಿರುವಂತದ್ದು. ಅದರ ಕೊನೆ ಕೊನೆಯ ಹಂತ ಏನಿದೆ, ಮೂರನೇ ಹಂತದಲ್ಲಿ ರಾಕೆಟ್ ಉಡಾವಣೆಯಾಗಿ ಯಶಸ್ವಿಯಾದ್ರೂ ಕೂಡ ವಿಫಲವಾಗಿರುವಂತದ್ದು.
L V C sixty-two E O S N one mission. The P S L V vehicle is a four-stage vehicle with two solid stages and two liquid stages. The performance of the vehicle up to the end of, close to the end of third stage was as expected. Close to the end of the third stage, we are seeing little more disturbance in the vehicle roll rates, and subsequently there is a deviation observed in the flight path. We are analyzing the data and we shall come back at the earliest. Thank you.
Two, one, zero. S one thirty-nine motor and uh, both strap-ons ignite.
Here's the pillar of fire meets the canvas of blue.
Lift off normal. P one tracking. P three tracking.
P S L V C sixty-two clearing the umbilical tower, a majestic liftoff.
P two tracking. P four tracking.
P S L V C sixty two प्रमोचन यान का सफलतापूर्ण उत्थापन प्रथम प्रमोचन मंच से और बढ़ चला है अपनी उद्देश्य कक्षा की ओर इस मिशन को पूरा करने के लिए।
Plus twenty seconds.
E O S N one उपग्रह अपने उद्देश्य कक्षा की ओर।
Plus thirty seconds. First stage performance normal.
S H A R ground station is tracking presently for seventy seconds after lift of the S one thirty-nine motor and the
Uh, we had attempted the P S L V C sixty-two E O S N one mission. The P S L V vehicle is a four-stage vehicle with two solid stages and two liquid stages. The performance of the vehicle up to the end of, close to the end of third stage was as expected. Close to the end of the third stage, we are seeing little more disturbance in the vehicle roll rates, and subsequently there is a deviation observed in the flight path. We are analyzing the data and we shall come back at the earliest. Thank you.
Two, one, zero. S one thirty-nine motor and uh, both strap-ons ignite.
Here's the pillar of fire meets the canvas of blue.
Lift off normal. P one tracking. P three tracking.
P S L V C sixty-two clearing the umbilical cover, a majestic liftoff.
P four tracking. P two tracking. P four tracking.
P S L V C sixty two प्रमोचन यान का सफलतापूर्ण उत्थापन प्रथम प्रमोचन मंच से और बढ़ चला है अपने उद्देश्य कक्षा की ओर इस मिशन को पूरा करने के लिए।
Plus twenty seconds.
E O S N one उपग्रह अपने उद्देश्य कक्षा की ओर।
Plus thirty seconds. First stage performance normal.
S H A R ground station is tracking presently for seventy seconds after lift of the S one thirty-nine motor and the
Uh, we had attempted the P S L V C sixty-two E O S N one mission. The P S L V vehicle is a four-stage vehicle with E O S N one mission. The P S L V is a four-stage vehicle, and the first stage is a solid motor with two strap-ons. Second stage is the second liquid stage. Third stage is a, again a solid stage. Fourth stage is a liquid stage. And the performance of the vehicle close to the third stage was as expected and as predicted. And end up, close to the end of the third stage, we are seeing some disturbance in the vehicle, and, uh, there was a deviation in the path of the vehicle, and, uh, the mission could not proceed in the expected path. That is what is the information right now available. Now we are going, going through the data, and we have to get the data from all the ground stations. And once the data analysis is completed, we shall come back to you.
Two, one, zero.